ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. Welcome back to my YouTube channel. Hi friends, ನಾವು ರೀಸೆಂಟ್ ಆಗಿ ಮೈಸೂರು ಝೂಕ್ ಹೋಗಿದ್ವಿ. ಇಂಥ ಬಿರು ಬಿಸ್ಲಾಗು ಎಷ್ಟ್ ಜನ ಬಂದಾರ ನೋಡ್ರಿ. ಅಬ್ಬಬ್ಬಾ, ಅವ್ರ ಧೈರ್ಯ ಮೆಚ್ಚಲೇಬೇಕು. ಇಷ್ಟು ಸಣ್ಣಕ್ಕಾಗಿ ಮತ್ ನೀನೇ ಹೊಂಟಿ, ಮತ್ ಜನ ಯಾಕೆ ಬರಬಾರ್ದು ಅಂತ ಹೇಳಿ ನೀವು ಅನ್ಕೋತಿರ್ಬೋದು. ನಾವು ಹೋಗ್ಬೇಕಂತ ಹೋಗಿದ್ದಿಲ್ಲ, ಆನ್ the ವೇನೆ ಹೊಂಟಿದ್ವಿ. ಸೊ ನೋಡ್ಕೊಂಡು ಹೋದ್ವಿ. ನಮಗ್ ಪಕ್ಷಿಗಳದು ನೋಡಾಕ ಅಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ. ನಾವ್ ಅದಕ್ಕ ಅದನ್ನ ಸ್ಕಿಪ್ ಮಾಡಿ ಪ್ರಾಣಿಗಳು ನೋಡ್ಬೇಕಂತ ಹೋದ್ವಿ. ಅಲ್ಲೇ ಇದು ಒಂದು ಕಾರಂಜಿ ಸಿಕ್ತ. ಇದನ್ನೇನ ಪ್ರಾಣಿಗಳು ತಂಪಾಗ್ಲಿ ಅಂತ ಇಟ್ಟಾರೋ, ಏನ್ ಮನುಷ್ಯರ್ ತಿರುಗ್ ತಿರುಗಿ ನಾಯಿ ಆಗ್ಬಾರ್ದು ಅಂತ ಹೇಳಿ ಇಟ್ಟಾರೋ ಗೊತ್ತಿಲ್ಲ. ಬಟ್ ಸುತ್ತಮುತ್ತ ಎಲ್ಲ ಗಿಡ ಇರೋದ್ರಿಂದ ವಾತಾವರಣನೂ ಸ್ವಲ್ಪ ತಂಪ್ ಅನ್ಸಾಕತ್ತಿತ್ತು. ನಾವ್ ಹೋಗುಷ್ಟ್ರಾಗ ಮಧ್ಯಾಹ್ನ 1 ಆಗಿತ್ತು. ಅವೆಲ್ಲ ಮಕ್ಕಳು ಟೈಮ್ ಆಗಿತ್ತು, ರೆಸ್ಟ್ ಮಾಡಾತಿದ್ದು. ಸೊ ನಮಗೂ ಅಷ್ಟು ಜಾಸ್ತಿ ಅವು ನೋಡಾಕ್ ಸಿಗ್ಲಿಲ್ಲ. ಅವು ಮತ್ತ ಭಾಳ ಆಕ್ಟಿವ್ನೂ ಇರ್ಲಿಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಕರಡಿನೂ ರೆಸ್ಟ್ ಮಾಡ್ತಾ ಇದೆ.
ಚಿತ್ರ ಬೇಡ ಅಂದಿನಿ, ಹತ್ತಿ ಒಳಗೆ ಹೋಯ್ತೀನಿ.
ಜಿಬ್ರಾಗಳು ಆಕ್ಟಿವ್ ಅದಾವ ನೋಡ್ರಿ ಇಲ್ಲಿ. ಗೇಂಡಾಮೃಗ, ಗೇಂಡಾಮೃಗ, ಗೇಂಡಾಮೃಗ ಇಲ್ಲಿದೆ.
ನನಗ, ನನಗ, ನನಗ.
ನನ್ ಸಾಂಗ್ ಕೇಳಿಸ್ತೇನೆ ಇದಕ್ಕ ಲುಕ್ ಕೊಡಾಕತ್ತದ್ಲ. ಸಾರಿಪಾ. ಇದೇನು ಫ್ರೆಂಡ್ಸ್, ಬರೀ ಬಾಲ ಮಾತ್ರ ಕಾಣಿಸ್ತಾ ಇದೆ, ಬಾಡಿನೇ ಇಲ್ಲ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಇಲ್ಲೊಂದು ಗ್ರಂಥಾಲಯ ಐತ್ಲಾ. ಪ್ರಾಣಿಗಳೇನ್ ಬೋರ್ ಆಗಾಕ ಇಲ್ಲಿ ಬಂದೇನ್ ಬುಕ್ಕ ಓದ್ತಾವನು? ಅಲ್ಲ, ನಂಗ್ ಒಂದ್ ತಿಳಿಯತಿಲ್ಲ, ಮಲ್ಕೊಂಡಿರೋ ಪ್ರಾಣಿಗಳನ್ನ ನೋಡಾಕ ಇವ್ರು ಇಷ್ಟ ಹೌಹಾರಿ ನಿಂತಾರ. ಇನ್ನಾವ್ ಏನಾರ ಆಕ್ಟಿವ್ ಇದ್ದು ಅಂದ್ರ ಸೀದಾ ಒಳಗ್ ಹೋಗಿ ಕಬಡ್ಡಿ ಆಡ್ ಬರ್ತಿದ್ರೇನ್ ಯಾರಿಗ್ ಗೊತ್ತು. ಅಲ್ಲಿ ಗಿಡದ ಕೆಳಗ ಹುಲಿ ರೆಸ್ಟ್ ಮಾಡತೈತಿ, ನಿಮಗ್ ಕಾಣಿಸ್ತದೇನ? ನಮ್ಗೇನ್ ನೆಟ್ಟಗ್ ಕಾಣಿಸಿಲ್ಲ, ನಿಮ್ಗೇನ್ ಕಾಣಿಸ್ತೈತಿ? ನೋಡಾತ್ರಪ್ಪ ಬಾಯ್ ತಕೊಂಡ್. ಇಲ್ಲಿ ಪ್ರಾಣಿಗಳನ್ನು ಕೀಟಲೆ ಮಾಡಬಾರದು ಅಂತ ಬೋರ್ಡ್ ಹಾಕ್ಯಾರ. ಕೀಟಲೆ ಮಾಡಿದ್ರೆ ಏನಾಗ್ತದ ಅಂತ ಗೊತ್ತಲ್ಲ? ಏನಿಲ್ಲ, ಸೀದಾ ಒಂದ್ ಆಂಬುಲೆನ್ಸ್ ಬಂದ್ ಎತ್ತಾಕೊಂಡ್ ಹೋಗ್ತದ. ಹಂಗ ಬೆಂಡತ್ತಾವು. ಗಂಡು ನವಿಲಿಗೆ ಮಾತ್ರನೇ ಪುಕ್ಕ ಕೊಟ್ಟ ಭಗವಂತ. ಇದು ಗಂಡು ನವಿಲು. ಸೊ ಅದಕ್ಕೆ ಈ ಹಾಡ ನೆನ್ಪಾಯ್ತು, ಹಾಡ್ದೆ. ನಾವು ಲಾಸ್ಟ್ ನೋಡಿದ್ದಂದ್ರ ಈ ಆನಿಗಳಿಗೆ. ಆಮೇಲೆ ನಾವು ಸ್ನೇಕ್ಸ್ ನೋಡ್ಬೇಕಂತ ಹೋದ್ವಿ. ಅಲ್ಲಿ ಬಾಳ ಜನ ಇದ್ರು. ಆದ್ರೂ ನಾವು ನೋಡ್ಬೇಕಂತ ಟ್ರೈ ಮಾಡಿದ್ವಿ. ಬಟ್ ಕ್ಯೂನಾಗ ನಿಂತ್ ನಿಂತ್ ಸಾಕಾಯ್ತು ನಮ್ಗ. ಅಥವಾ ಸ್ನೇಕ್ಸ್ನೇ ಕಾಣಿಸ್ಲಿಲ್ಲ. ಅದಕ್ಕ ನಾವು ಬಂದ್ಬಿಟ್ವಿ ಹಂಗೆ.
ನಮಗೂ ತಿರುಗಿ ತಿರುಗಿ ಸಾಕಾಗಿತ್ತು. ಸ್ವಲ್ಪ ರೆಸ್ಟ್ ಮಾಡ್ಬೇಕಂತ ಮಕ್ಕೋಬೇಕಂತ ಮಾಡಿದ್ದೆ. ಮಲ್ಕೊಳಕರೆ ಬಿಡು ಮಾರಾಯ. ಇಷ್ಟಂದಿದ್ದೆ ತಡ, ನಮ್ಮ ಪಪ್ಪಾನೇ ಹೊತ್ಕೊಂಡ್ಬಿಟ್ರು ನಂಗೆ. ಚಲೋ ಆಯ್ತು, ಮಮ್ಮಿಗರ ಸ್ವಲ್ಪ ರೆಸ್ಟ್ ಸಿಕ್ತು. ಯಪ್ಪ, ಈ ಪ್ರಾಣಿಗಳು ನೋಡಕ್ ಬಂದ ನಾವೇ ಪ್ರಾಣಿಗಳಾಗಿ ಹೊರಗೆ ಹೋದ್ವಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗ್ಸ್ ಜೊತೆ ಸಿಗ್ತೀನಿ, ಕಾಯ್ತಾ ಇರಿ. ಬಾಯ್.
ಓಡ್ ಬಾ.